Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಾಡಲ ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಾವು ಕಳೆದ ತಿಂಗಳು MULBAGAL ಗ್ರಾಮಾಂತರ ಅಧ್ಯಕ್ಷರ ಆಯ್ಕೆ ಆದ ಮೇಲೆ ಪ್ರತಿಯೊಂದು ಕಾರ್ಯಕ್ರಮನೂ ಸಂಪೂರ್ಣವಾಗಿ ತೋರಿಸ್ಕೊಂಡು ಎಲ್ಲ ಕಾರ್ಯಕರ್ತರು, ಮಂಡಲ ಅಧ್ಯಕ್ಷರುಗಳು, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು ಯಶಸ್ವಿಯಾಗಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಅಧ್ಯಕ್ಷ ಆಯ್ಕೆ ಆದ ಮೇಲೆ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು, ಪದಾಧಿಕಾರಿಗಳನ್ನ ಇವತ್ತು ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಮಹಿಳಾ ಮೋರ್ಚಾ ಹಾಗೂ ಒ ಬಿ ಸಿ ಮೋರ್ಚಾ ಪದಾಧಿಕಾರಿಗಳನ್ನು MULBAGAL ಗ್ರಾಮಾಂತರ ಮಂಡಲಕ್ಕೆ ಆಯ್ಕೆ ಮಾಡ್ತಾಯಿದ್ದೀವಿ ಹೊಸದಾಗಿ. MULBAGAL ಗ್ರಾಮಾಂತರದಲ್ಲಿ ಅಧ್ಯಕ್ಷ ಆಯ್ಕೆ ಆದ ಮೇಲೆ ಒಂದು ವಿಶೇಷ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಇಡೀ ಜಿಲ್ಲೆಗೆ MULBAGAL ನಗರ ಹಾಗೂ MULBAGAL ಗ್ರಾಮಾಂತರ ಒಂದು ಒಳ್ಳೆ ರೀತಿಯಲ್ಲಿ ಸಂಘಟನೆ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಆಲ್ರೆಡಿ ಇವಾಗಲೇ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಮಟ್ಟದಲ್ಲಿ ಈ ಭಾಗದಲ್ಲಿ ಸಂಘಟನೆ ಆಗಿ ಏನು ಇವಾಗ ಲೋಕಸಭಾ ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ಇಡೀ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ಮತಗಳು ಕೊಟ್ಟು ನಮ್ಮ ಎನ್ ಡಿ ಎ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸುತ್ತೇವೆ ಅಂಥೇಳಿ ನಾನು ಎಲ್ಲರೂ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಪ್ಪ ಈ ಉತ್ಸಾಹ ಅಂತಂದರೆ, ನಮ್ಮ MULBAGAL ಗ್ರಾಮಾಂತರದಲ್ಲಿ ಈ ಹಿಂದೆ ಒಳ್ಳೆ ಸಂಘಟನೆ ಆಗಿತ್ತು, ನಮ್ಮ ಹಿಂದೆ ಇದ್ದಂಥ ಅಧ್ಯಕ್ಷರು ಅಶೋಕ್ ನೇತೃತ್ವದಲ್ಲಿ. ತದನಂತರ ನಮ್ಮ ಸುರೇಶ್ ಅವರ ಅಧ್ಯಕ್ಷರಾದ ಮೇಲೆ ಒಳ್ಳೆ ರೀತಿಯಲ್ಲಿ ಇನ್ನಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿ ಉದಾಹರಣೆ ಏನಪ್ಪ ಅಂತಂದರೆ, ಇಲ್ಲಿ ಬಂದಿರೋವಂಥ ಮಾತೆಯರು ನೋಡ್ತಾ ಇದ್ದರೆ ಖುಷಿ ಆಗುತ್ತೆ, ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಒ ಬಿ ಸಿ ಪದಾಧಿಕಾರಿಗಳು ಹಾಗೇನೆ ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನಮ್ಮ ಜವಾಬ್ದಾರಿ ಬೇಕು ಅಂತೇಳಿ ಪೈಪೋಟಿ ಇದೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ. ಆದ್ದರಿಂದ ಇಡೀ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಯಾವುದಾದ್ರು ಇದ್ದರೆ ಅದು ಬಿ ಜೆ ಪಿ ಪಕ್ಷ. ಅಂಥ ಪಕ್ಷದಲ್ಲೇ ಜವಾಬ್ದಾರಿ ತಗೋಬೇಕು ಅಂತಂದರೆ ಹೆಮ್ಮೆ ಪ್ರತಿಯೊಬ್ಬರಿಗೂ. ಅದು ನಾವು ಈ ಮೋದಿ ನೇತೃತ್ವದಲ್ಲಿ ಈ ಎಲೆಕ್ಷನ್ ಮಾಡ್ತಾಯಿದ್ದೀವಿ ಅಂತೇಳಿ ಪ್ರತಿಯೊಬ್ಬರು ಗರ್ವ ಪಡೋಂಥ ಒಂದು ಸಮಯ ಇದು. ನಾನು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದೆ, ಈ ಸಲ ನಾನ್ನೂರು ಪ್ಲಸ್ ಅಂತೇಳಿ ಏನಿದೆ, ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತೇಳಿ ಕಾರ್ಯಕರ್ತರು ಸಾಮಾನ್ಯ ಜನ ನೋಡ್ತಾ ಇದ್ದಾಗ ಒಂದು ನಂಬಿಕೆ ಬರ್ತಾ ಇದೆ, ಗೆಲ್ತೀವಿ ಅಂತೇಳಿ ವಿಶ್ವಾಸನೂ ಇದೆ. ಅದೇ ರೀತಿಯಲ್ಲಿ MULBAGAL ಗ್ರಾಮಾಂತರದಲ್ಲಿ ಒ ಬಿ ಸಿ ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಆಯ್ಕೆ ಆದಮೇಲೆ ತಾಲೂಕು ಎಲ್ಲ ಓಡಾಡಿ ಯಾರು ಕಾರ್ಯಕ್ರಮಗಳು ಮಾಡ್ತಾರೆ, ಯಾರು ಪಕ್ಷಕ್ಕೆ ಬರ್ತಾರೆ, ಯಾರು ಸಮಯ ಕೊಡ್ತಾರೆ ಅಂಥೇಳಿ ನಾನು ಹೇಳಿದ್ದೆ ಅವ್ರಿಗೆ. ನಮ್ಮ ಒ ಬಿ ಸಿಯಲ್ಲಿ ಸುಮಾರು ಇನ್ನೂರು ಪಂಗಡಗಳಿವೆ, ಅದರಲ್ಲಿ ಎಂಟುನೂರು ಉಪ ಪಂಗಡಗಳಿವೆ. ಯಥೇಚ್ಛವಾಗಿ ಸಂಘಟನೆ ಆಗಬೇಕಂದ್ರೆ ಒ ಬಿ ಸಿ ಅವ್ರು ಜಾಸ್ತಿ ಜನ ತೊಡಸ್ಕೋಬೇಕು ಅಂತೇಳಿ ಅವ್ರು ಮನವರಿಕೆ ಮಾಡಿಕೊಟ್ಟಾಗ ಇಡೀ ಜಿಲ್ಲೆ ಮಂಡಲಾದ್ಯಂತ ಓಡಾಡಿ ಒಳ್ಳೆ ಸಂಘಟನೆ ಮಾಡ್ತಾಯಿದ್ದಾರೆ, ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಅಬ್ಬ ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಮ ಅಂದ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಮಂಜುನಾಥ್ ಅವರ ನೇತೃತ್ವದಲ್ಲಿ, ಗ್ರಾಮಾಂತರ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಈ ಪಟ್ಟಿಯನ್ನು ನಾವು ಇವತ್ತು ಎಲ್ಲರನ್ನು ಆಯ್ಕೆ ಮಾಡಿ ಪತ್ರಿಕಾ ಪ್ರಕಟಣೆಗೆ ಬಿಡ್ತಾ ಇದ್ದೇವೆ. ಅದರಲ್ಲಿ ಪ್ರಧಾನ ಕಾರ್ಯದರ್ಶಿಗೆ ಮಂಜುನಾಥ್ ಸಿ, ಮಂಜುನಾಥ್ ಎನ್ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು, ಚಿಕ್ಕನಾಗವಾರ ಹಾಗೂ ಬೆಲಗಾನಹಳ್ಳಿ. ಕೃಷ್ಣಮೂರ್ತಿ ಉಪಾಧ್ಯಕ್ಷರು ಮುಡಿಯನೂರು, ಗಂಗಾಧರ್ ಎಂ ಸಿ ಉಪಾಧ್ಯಕ್ಷರು ಚಲಪಲ್ಲಿ, ಶ್ರೀನಿವಾಸ್ ಕೆ ಜಿ ಉಪಾಧ್ಯಕ್ಷರು ತಾಯಲೂರು, ಜಗದೀಶ್ ಉಪಾಧ್ಯಕ್ಷರು ವಿರೂಪಾಕ್ಷಿ, ಸಂತೋಷ್ ಉಪಾಧ್ಯಕ್ಷರು ಮರ್ವೆಮನೆ, ಶಿವಕುಮಾರ್ ಎನ್ ಉಪಾಧ್ಯಕ್ಷರು ಅಸಲಿ ಹತ್ತುಕುಂಟೆ, ಬಾಬು ನಾಯ್ಡು ಕಾರ್ಯದರ್ಶಿ ಕೈರೇನಹಳ್ಳಿ, ಕೃಷ್ಣಮೂರ್ತಿ ಕಾರ್ಯದರ್ಶಿ ಬೈರ್ಕೂರು, ಶಿವರಾಜ್ ಕಾರ್ಯದರ್ಶಿ ದೊಮ್ಮಸಂದ್ರ, ಹರೀಶ್ ಯಾದವ್ ಕಾರ್ಯದರ್ಶಿ ಮಂಜಗಾನಹಳ್ಳಿ, ಸಂತೋಷ್ ಕಾರ್ಯದರ್ಶಿ ಸುನುಪ್ಕುಂಟೆ, ಶ್ರೀನಾಥ್ ಬಿ ವಿ ಕಾರ್ಯಕಾರಿಣಿ ಸದಸ್ಯರು ಬೆಲಪನಹಳ್ಳಿ, ಸುಧಾಕರ್ ಎಂ ಕಾರ್ಯಕಾರಿಣಿ ಸದಸ್ಯರು ಬಸವರಾಜಪುರಂ, ಮಂಜುನಾಥ್ ಆರ್ ಕಾರ್ಯಕಾರಿಣಿ ಸದಸ್ಯರು ಮಂಜುನಾ ಮಲ್ಲನಾಯಕನಹಳ್ಳಿ, ವೆಂಕಟಾಚಲಪತಿ ಆರ್ ಕಾರ್ಯಕಾರಿಣಿ ಸದಸ್ಯರು ಪೆದ್ದೂರು, ಮುದ್ದು ಕೃಷ್ಣ ಕಾರ್ಯಕಾರಿಣಿ ಸದಸ್ಯರು ಬೈರ್ಕೂರು, ಹರಿನಾಥ್ ವಿ ಕಾರ್ಯಕಾರಿಣಿ ಸದಸ್ಯರು ಕೇಸರಿಮಂಗಲ, ಎನ್ ಕೃಷ್ಣಪ್ಪ ಖಜಾನ್ಸಿ ನಂಗಲಿ. ಈ ಎಲ್ಲ ಪದಾಧಿಕಾರಿಗಳನ್ನು ಜಿಲ್ಲಾಧ್ಯಕ್ಷರ ಆದೇಶದಂತೆ ಮಂಡಲ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳ ಸೂಚನೆ ಮೇರೆಗೆ ಕೋ MULBAGAL ಗ್ರಾಮಾಂತರ ಅಧ್ಯಕ್ಷರು ಒ ಬಿ ಸಿ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಅವರು ಎಲ್ಲ ಪದಾಧಿಕಾರಿಗಳನ್ನು ಇವತ್ತು ಆಯ್ಕೆ ಮಾಡ್ತಾ ಇದ್ದೇವೆ.
ಎಲ್ಲರೂ ಒಳ್ಳೆ ಸಂಘಟನೆ ಮಾಡ್ತಾರೆ ಅಂತೇಳಿ ಆಶಾಭಾವನೆಯಿಂದ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ, ಒ ಬಿ ಸಿ ಅಧ್ಯಕ್ಷರು, ಗ್ರಾಮಾಂತರ ಒ ಬಿ ಸಿ ಅಧ್ಯಕ್ಷರು. ಇವಾಗ ಹೊಸದಾಗಿ ಪ್ರಕಟಣೆ ಆದ ನಮ್ಮ ನಮ್ಮ ಎಲ್ಲರಿಗೂ ಎಲ್ಲ ಪೋಸ್ಟಿಂಗ್ಸ್ ಏನಿದೆಯೋ ಎಲ್ಲ ನಮ್ಮ ಹಿರಿಯರಾದ ಜಿಲ್ಲೆ ಬಾಲಾಜಿ ಅಣ್ಣವರು, ನಮ್ಮ ಗ್ರಾಮಾಂತರ ಸುರೇಶ್ ಅಣ್ಣ ನೇತೃತ್ವದಲ್ಲಿ, ಮತ್ತು ನಮ್ಮ ನಗರ ಅಧ್ಯಕ್ಷರು ಎಲ್ಲ ಟೋ ಎಲ್ಲರೂ ಮುಂದೆನೇ ನಾವು ನೀಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ನೀಟಾಗಿ ಯಾರ್ಯಾರು ಪೋಸ್ಟಿಂಗ್ ಏನೇನು ಕೊಡಬೇಕು ಅಂತ ಕೊಟ್ಟಿ ಕೊಡ್ತಾಯಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ನಾವು ಒಳ್ಳೆಯ ಸಂಘಟನೆ ಮಾಡ್ತೀವಿ ತಾಲೂಕೆಲ್ಲ.
ಇದನ್ನು ಈ ಸಂಘಟನೆಯಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ಒಳ್ಳೆ ಸಂಘಟನೆ ಮುಂದಕ್ಕೆ ಚೆನ್ನಾಗಿ ಮಾಡ್ತೀವಿ ಅಂತ ಎಲ್ಲರಿಗೂ ಒಂದು ಮಾತು.
ತಾಲೂಕಿನ ಅಧ್ಯಕ್ಷರಾದಂಥ ಸುರೇಶ್ ಅವರು, ಜಿಲ್ಲಾ ಒ ಬಿ ಮೋರ್ಚಾ ಅಧ್ಯಕ್ಷರಾದಂಥ ಬಾಲಾಜಿ ಅವರು ಮತ್ತು ಇಲ್ಲಿ ಎಲ್ಲ ಪದಾಧಿಕಾರಿಗಳು ನೆಲೆಸಿದ್ದೀವಿ. ಇದನ್ನ ಒಂದು ಈ ಕಾರ್ಯಕ್ರಮ ಒಂದು ವಿನೂತನವಾಗಿ ವಿಶೇಷವಾಗಿ ತುಂಬ ಮುತುವರ್ಜಿಯಿಂದ ಮಾಡ್ತಾಯಿದ್ದಾರೆ. ಇಂಥ ಕಾರ್ಯಕ್ರಮ ಎಲ್ಲ ಏನಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ, ಕಾರ್ಯಕರ್ತರು ಪ್ರೇರೇಪಿತ ಪ್ರೇರಿತಗೊಳ್ಳಬೇಕು ಅಂತ, ಅವ್ರು ಪ್ರೇರೇಪಿತ ಪ್ರೇ ಪ್ರೇರೇಪಿತರಾಗಬೇಕು. ಆ ಪ್ರೇರಣೆ ನಿಮ್ಗೆ ಸಿಗಬೇಕು, ಆ ಪ್ರೇರಣೆಯಿಂದ ಕೆಲಸ ಮಾಡಬೇಕು. ಇದನ್ನು ನಮಗಿರ್ತಕ್ಕಂಥ ಒಂದು ವಿಶೇಷವಾದ ಹಾಗೂ ವಿಭಿನ್ನವಾದ ಪರಿಸ್ಥಿತಿಯಲ್ಲಿ ನಾವು ಎಲೆಕ್ಷನ್ ಫೇಸ್ ಮಾಡ್ತಾಯಿದ್ದೇವೆ. ಈ ಎಲೆಕ್ಷನ್ ಫೇಸ್ ಮಾ ಫೇಸ್ ಮಾಡಬೇಕಾದ್ರೆ ನಮಗೆ ಕೆಲವು ಅಸ್ತ್ರಗಳು ಬೇಕು. ಈ ಅಸ್ತ್ರಗಳನ್ನೆಲ್ಲ ನಮ್ಮ ಹಿರಿಯರು ಹೊಂದಿಸಿಟ್ಟಿದ್ದಾರೆ. ಅದರದ್ದೇ ಒಂದು ಭಾಗ ಮಹಿಳಾ ಮೋರ್ಚಾ ಹಾಗೂ O B C Morcha. O B C Morcha ಅಂದರೆ ಸಣ್ಣ ಒಂದು ಇದಲ್ಲ, ಒಂದು ಪೇರೆಂಟ್ ಬಾಡಿಗೆ ಈಕ್ವಲ್ ಆಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ, ಜನಸಂಖ್ಯೆ ಇರ್ತಕ್ಕಂಥ, ಸ್ಫೂರ್ತಿ ಸಿಗುವಂಥ, ಕೆಲಸ ಮಾಡಲಿಕ್ಕೆ ವ್ಯಾಪ್ತಿ ಸಿಗುವಂಥ ಒಂದು ಘಟಕ. ಹಾಗೂ ಮಹಿಳೆಯರು ಮಹಿಳಾ ಮೋರ್ಚಾ ಅಂತ ಹೇಳಿದ್ರೆ ಹೇಳೋಷ್ಟೇ ಇಲ್ಲ, ಫಿಫ್ಟಿ ಪರ್ಸೆಂಟ್ ಆ್ಯಂಡ್ ಎಬೋವೇ ಈಗ ಹೇಳಬೇಕಾದ್ರೆ ಒನ್ ಆರ್ ಟು ಪರ್ಸೆಂಟ್ ಎಬೋವೇ ಇದ್ದಾರೆ ಮಹಿಳೆಯರು. ಈ ಮಹಿಳೆಯರನ್ನು ಒ ಬಿ ಸಿ ಇಲ್ಲಿ ನಡೆಸಿರ್ತಕ್ಕಂಥ ಒ ಬಿ ಸಿಗಳನ್ನ ಸರಿಯಾಗಿ ಟ್ಯಾಕಲ್ ಮಾಡಿ ಒಬ್ಬೊಬ್ರಿಗೂ ಐಡೆಂಟಿಫೈ ಮಾಡಿ ಅವ್ರ ಮನವೊಲಿಸಿ, ಏನಾದರೂ ನಮ್ಮಲ್ಲಿ ಕ ಕಮ್ಮಿ ಕಮ್ಮಿ ಇದ್ದರೆ ಅದನ್ನು ಪೂರೈಸಿ, ಯಾವ ಸಂಶಯಗಳಿದ್ರೆ ಅದನ್ನು ಪೂರೈಸಿ, ಎಲ್ಲ ಕಡೆ ನಾವು ಪ್ರಚಾರ ಮಾಡಿ ಮೋದಿಯವರ ಸಾಧನೆಗಳು, ಮುಂದೆ ದೇಶಕ್ಕಿರ್ತಕ್ಕಂಥ ಪರಿಸ್ಥಿತಿ, ಆ ಪರಿಸ್ಥಿತಿನ ಎದುರಿಸಬೇಕಾದ್ರೆ ಮೋದಿ ಯಾಕೆ ಬೇಕು ಅನ್ನೋದು. ಯಾಕಂದರೆ ವಿಶೇಷವಾಗಿ ಈ ನಡುವೆ ನೀವು ಟಿ ವಿಗಳಲ್ಲಿ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದರೆ ನೆಗೆಟಿವ್ ಪ್ರಚಾರ ಸಿಕ್ಕಾಪಟ್ಟೆ ನಡೀತಾ ಇದೆ. ಏನೋ ಮೋದಿಯವರು ದೇಶ ಎತ್ಕೊಂಡು ಹೋಗ್ಬಿಟ್ಟಂಗೆ ನೋಡಿ, ದಿನಕ್ಕೆ ನಾಲ್ಕು ಡ್ರೆಸ್ ಬದಲಾಯಿಸ್ತಾರೆ. ಮೋದಿಯವರು ಸರ್ಕಾರದ ದುಡ್ಡಿಂದ ಇವತ್ತಿನವರೆಗೂ ಈ ಹತ್ತು ವರ್ಷ ಅವ್ರು ಚೀಫ್ ಮಿನಿಸ್ಟರ್ ಆಗಿರ್ತಕ್ಕಂಥ ಒಂದು ಹದಿನೈದು ವರ್ಷ ಇಪ್ಪತ್ತೈದು ವರ್ಷದಲ್ಲಿ ಒಂದೇ ಒಂದು ನಯಾ ಪೈಸೆ ಕೂಡ ಸರ್ಕಾರದ ದುಡ್ಡು ಡ್ರಾ ಮಾಡಿಲ್ಲ. ಅವರು ಕೊಡ್ತಕ್ಕಂಥ ಸಂಬಳ ಅದರಲ್ಲೇ ಅವ್ರು ಖರ್ಚು ಮಾಡೋದು. ಈ ದೇಶದ ಪ್ರಧಾನಿಯಾಗಿ ಕೊಳಕು ಬಟ್ಟೆ ಹಾಕೊಂಡು ದೇಶ ಪ್ರಪಂಚ ಎಲ್ಲ ತಿರುಗಿದ್ರೆ, ಚೆನ್ನಾಗಿಲ್ಲರೋ ಬಟ್ಟೆ ಹಾಕೊಂಡು ತಿರುಗಿದ್ರೆ ಪ್ರಪಂಚ ಏನಂತೆ, ಒಂದು ಪ್ರಧಾನಿಗೆ ಗತಿ ಇಲ್ಲ, ಇನ್ನು ದೇಶದ ಪ್ರಜೆಗಳಿಗೇನು ಪರಿಸ್ಥಿತಿ ಏನು ಅಂತ ನಕ್ಕೋತಾರೆ. ಅವ್ರ ದುಡ್ಡಲ್ಲಿ ಅವ್ರು ಏನು ಬೇಕೋ ಒಂದು ಈಸ್ಥೆಟಿಕ್ ಆಗಿ ಡಿಪ್ಲೊಮ್ಯಾಟಿಕ್ ಆಗಿ ನಡ್ಕೊಂಡು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ. ಅಂದರೆ ಬೇರೆ ಏನೇನಕ್ಕೆ ಏನೇನು ಮಾಡ್ಬೋದು ಅಂತ ನೀವು ಯೋಚನೆ ಮಾಡಿ. ಪ್ರತಿಯೊಬ್ಬರಿಗೂ ಮನಸ್ಸು ಚುಚ್ಚೋ ಹಾಗೆ, ಅವ್ರ ಮನಸ್ಸಲ್ಲಿ ನೆಗೆಟಿವ್ ಪ್ರಭಾವ ಬೀರೋ ಹಾಗೆ ಈ ವಿಪಕ್ಷಗಳು ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಾ ಇದೆ. ಆದರೆ ಈಗಾಗಲೇ ಮೋದಿಯವ್ರಿಗೆ ಮೋದಿಯವರು ಬಗ್ಗೆ ಮೋದಿ ಬಗ್ಗೆ ಬಿ ಜೆ ಪಿ ಬಗ್ಗೆ, ದೇಶದ ಬಗ್ಗೆ ಪ್ರತಿಯೊಬ್ಬರಿಗೂ ಅವಧಾರಣೆ ಸಿಗುವಂಥ ಕಾರ್ಯಕ್ರಮಗಳು ಸಾರ್ವಜನಿಕವಾಗಿ ಏನೇನು ಮಾಡಬೇಕೋ ಮಾಡಿದ್ದಾರೆ. ಆದರೆ ಅಪಪ್ರಚಾರಕ್ಕೆ ಕೌಂಟ್ರ್ ಕೊಡೋದಕ್ಕೆ ಮೋದಿಯವರು ಬರಲಿಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಕೊಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಅಪಪ್ರಚಾರಕ್ಕೂ ಅಲ್ಲ, ಪ್ರತಿಯೊಬ್ಬರು ಅಪಪ್ರಚಾರಕ್ಕೂ ನಾವು ಕಾರ್ಯಕರ್ತರು ಕೌಂಟ್ರ್ ಕೊಡಬೇಕಾಗತ್ತೆ. ಕಾರ್ಯಕರ್ತರು ಕೌಂಟ್ರ್ ಕೊಡಬೇಕಾದ್ರೆ ಫಸ್ಟ್ ಕಾರ್ಯಕರ್ತರು ವಿಚಾರ ತಿಳ್ಕೊಬೇಕಾಗತ್ತೆ. ಅದಕ್ಕೆ ತಾವುಗಳೆಲ್ಲ ಎಲ್ಲ ವಿಚಾರಗಳು ತಿಳ್ಕೊಬೇಕು. ನೀವು ಸಮಾಜದಲ್ಲಿ ಹೋದಾಗ, ಓಟ್ ಕೇಳೋಕೆ ಹೋದಾಗ, ಯಾರಾದರೂ ಪ್ರಶ್ನೆಗಳು ಮಾಡಿದಾಗ ಅವ್ರಿಗೆ ಸರಿಯಾದ ಉತ್ತರ ಕೊಡುವಂಥ ಒಂದು ಸಾಮರ್ಥ್ಯ ಇರಬೇಕು. ಆ ಸಾಮರ್ಥ್ಯ ಬಳಸ್ಕೋಬೇಕು.
ತುಂಬ ಧನ್ಯವಾದಗಳು. ಇಲ್ಲಿ ನಡೆದಿರುವ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶರು ಮತ್ತು ಉಪಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರು ಕಾರ್ಯದರ್ಶರು ಇವರಿಗೆಲ್ಲರಿಗೂ, ಖಜಾನಿಸಿ ಹಾಗೂ ಎಲ್ಲರಿಗೂ ವಂದಿಸ್ತಾ, ಮತ್ತು ನಾವು ಈ ಪಾರ್ಟಿಯಲ್ಲಿ ಇವಾಗ ಬಿ ಜೆ ಪಿಗೆ ಸೇರಿದ್ದೀವಿ. ಬಟ್ ಕೆಲಸ ಮಾತ್ರ ಚೆನ್ನಾಗಿ ಮಾಡ್ತೀವಿ. ನಾವು ಎಲ್ಲದರಲ್ಲೂ ಮಹಿಳೆಯರು ಮುಂದವಾಗೇ ಇದ್ದೀವಿ. ಇದರಲ್ಲೂ ಮುಂದೆ ನಿಂತು ಏನು ಬೇಕೋ ಎಲ್ಪ್ ಮಾಡ್ತೀವಿ. ನಮ್ಮ ಕೈಯಲ್ಲಾದಷ್ಟು ನಾವು ಎಲ್ಪ್ ಮಾಡೋಕ್ಕೆ ಮುಂದುವರಿಸ್ತೀವಿ. ನಮ್ಮಿಂದ ಯಾವುದೂ ತೊಂದರೆ ಬರಲ್ಲ.
ನರೇಂದ್ರ ಮೋದಿಜಿಗೆ, ಶ್ರೀರಾಮಚಂದ್ರನ್ಗೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಗುರುಗಳಾದ ಯಂಟ್ರಾಮಣ್ಣ, ಗ್ರಾಮ ಇದು ನಗರ ಅಧ್ಯಕ್ಷರಾದ ಯಂಟ್ರಾಮಣ್ಣ ಅವರಿಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಅದೇ ರೀತಿ ಬಾಲಾಜಿ ಒ ಬಿ ಸಿ ಅಧ್ಯಕ್ಷರು ನಮ್ಮ ಸ್ನೇಹಿತರು, ಮತ್ತು ನಾವು ಒಂದೇ ಇದರಲ್ಲಿ ಯುವ ಮೋರ್ಚಾದಲ್ಲಿ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಬಂದ್ವಿ. ಮತ್ತು ನಮ್ಮ ಮಾಡ್ತಾ ಇರೋ ಬೆಳವಣಿಗೆಗಳನ್ನ ನೋಡಿ ನಮಗೆ ಅಧ್ಯಕ್ಷರ ಸ್ಥಾನ ಒ ಬಿ ಸಿ ಜಿಲ್ಲಾ ಅಧ್ಯಕ್ಷರಾಗಿ ಕೊಟ್ಟರು, ಮತ್ತು ನನಗೆ ತಾಲೂಕು ಅಧ್ಯಕ್ಷರಾಗಿ ಕೊಟ್ಟರು. ಅದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಮತ್ತು ಇದೇ ರೀತಿ ನಾವು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮು ಮತ್ತು ಮಂಜಣ್ಣ ಮತ್ತು ನಮ್ಮ ಒ ಬಿ ಸಿ ಮೋರ್ಚಾ ಹೊಸದಾಗಿ ಕಮಿಟಿ ಮಾಡಿದಾಗ ಫಸ್ಟು ನಾವು ಕಮಿಟಿಗಳು ಮಾಡಿದಾಗ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಚರ್ಚೆ ಬಂದಾಗ ಫಸ್ಟ್ ಹೆಸರು ಬಂದಿದ್ದು ಮಂಜಣ್ಣ ಹೆಸರು. ಮಂಜಣ್ಣ ಹೆಸರು ತಿಳಿದು ಬಂದಾಗ ಮತ್ತೆ ನಾವೆಲ್ಲ ವಿಚಾರಿಸ್ತಾ ಹೆಂಗೆ ಮಾಡ್ತಾರೆ ಏನೋ ಸಂಘಟನೆ ಕೆಲಸ ಹೆಂಗೆ ಅಂತ. ಮುಂಚೆ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು, ಒಳ್ಳೆ ಕೆಲಸ ಮಾಡಿದ್ದು. ಮತ್ತು ಇದು ಗೋಡೆ ಬರಹ ಆ ಕೆಲಸವನ್ನು ಅವ್ರು ಕೊಟ್ಟಿರೋ ಇನ್ಚಾರ್ಜ್ ತಾಲೂಕು ಸಂಚಾಲಕರಾಗಿ ಮಾಡಿದಾಗ ಒಳ್ಳೆ ಕೆಲಸ ಮಾಡಿದ್ರು. ಮತ್ತು ಅದನ್ನೆಲ್ಲ ಸ್ಟೇಟ್ವರೆಗೂ ಹೋಗಿತ್ತು. ಅದಕ್ಕೆ ಅವ್ರಿಗೆ ಆ ಸ್ಥಾನವನ್ನು ಕೊಟ್ವಿ. ಮತ್ತು ಆ ಸ್ಥಾನ ಕೊಟ್ಟಾಗ ಮತ್ತು ವಿಲೇಜ್ಗಳಿಗೆ ಹೋದಾಗ ಪ್ರತಿಯೊಬ್ಬರು ಯಾರ್ಯಾರನ್ನ ಹೆಂಗೆಂಗೆ ವ್ಯಕ್ತಿಗಳನ್ನ ಹೆಂಗೆ ಸಂಘಟನೆ ಮಾಡಬೇಕು ಮತ್ತು ಟೀಮ್ಗೆ ಉಪಾಧ್ಯಕ್ಷರನ್ನ, ಪ್ರಧಾನ ಕಾರ್ಯದರ್ಶಿಗಳನ್ನ, ಕಾರ್ಯದರ್ಶಿಗಳು ಮಾಡಬೇಕು ಅಂದಾಗ ಅದು ಕಾಂಪಿಟೇಷನ್. ನಾವು ಇವಾಗ ಇಪ್ಪತ್ತೊಂದು ಜನನೇ ಮಾಡಿರೋದು, ಇನ್ನೂ ಎಷ್ಟೋ ಜನ ಇದ್ದಾರೆ. ಮನ್ ಮತ್ತು ಅದನ್ನು ನಾವು ಶಕ್ತಿ ಕೇಂದ್ರಗಳಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಒಳ್ಳೆ ಟೀಮು, ಒಳ್ಳೆ ಸಂಘಟನೆ ಮಾಡೋದಕ್ಕೆ ಬಂದಿದ್ದೀವಿ. ಅದಕ್ಕೆ ಮಂಜಣ್ಣ ತಿಳಿಸಿದಾಗ ನಾನು ಕೆಲವು ಹೆಸರುಗಳನ್ನ ತಿಳಿಸಿದೆ. ಮತ್ತು ಅವ್ರಿಗೆ ಎಲ್ಲ ಬಿಟ್ಟೆ. ಏನಂದರೆ ನೀನು ಸಂಘಟನೆ ಮಾಡೋದು, ನೀನು ಕೆಲಸ ಮಾಡೋದು. ಒ ಬಿ ಸಿ ಅಂದರೆ ಇನ್ನೂರು ಜಾತಿಗಳು ಸೇರಿರೋ ಒಂದು ಜನಾಂಗ ಇರೋ ಇದು. ಅದಕ್ಕೆ ಸರಿ ಆಯಿತು, ಒಳ್ಳೆ ಕೆಲಸ ಮಾಡ್ತೀನಿ, ಏನೇ ಆಗಲಿ ಜವಾಬ್ದಾರಿ ಯಾರೇ ತಗೊಳ್ಳಿ, ಕೆಲಸ ಒಳ್ಳೆ ಕೆಲಸ ಮಾಡಿ ಮೋದಿಗೆ ನಾವು ತಲೆ ಎತ್ತು ನಡೆಯೋ ಥರ ಕೆಲಸ ಮಾಡೋಣ, ತಲೆ ಬಗ್ಸೋ ಕೆಲಸ ಮಾಡೋದು ಬೇಡ, ಏನೇ ಆಗಲಿ ಒಳ್ಳೆ ಸಂಘಟನೆ ಮಾಡೋಣ. ಅದೇ ರೀತಿ ಮಾಡಿದಾಗ ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಮಂಜಣ್ಣ ನಗವಾರ, ಇಪ್ಪತ್ತು ವರ್ಷ ಸೀನಿಯರ್ ಅವರು, ಅವ್ರು ಯಾವುದೇ ಕಾರ್ಯಕ್ರಮ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡಿಲ್ಲ. ಹಂಗೆ ಆ ಮೋದಿಜಿ ಹೆಂಗೆ ಕೆಲಸ ಮಾಡ್ತಾರೋ, ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅವ್ರು ಪ್ರತಿಯೊಂದು ಕ್ಷಣದಲ್ಲೂ ಇರ್ತಾರೆ ಆ ಕೆಲಸದಲ್ಲೇ. ಅದೇ ರೀತಿ ನಮ್ಮ ಮಂಜು ಬೆಲ್ಗಾನಲ್ಲಿ ಮಂಜು ಬಂದು ಅವರು ಅಷ್ಟೇ ಒಂದು ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇದು ಇದು ಏನು ಶೌಚಾಲಯಗಳು ಕೂಡ ಕ್ಲೀನ್ ಮಾಡಿದ್ದಾರೆ ಸ್ವಚ್ಛ ಭಾರತದಲ್ಲಿ. ಅವೆಲ್ಲ ನಾವು ಜೊತೆಯಲ್ಲಿ ನೋಡಿದ್ದೀವಿ. ಅವ್ರು ಮಾಡಿರೋ ಸಾಧನೆ ಕೆಲಸ ನಿಜವಾಗ್ಲೂ ಯಾವಾಗೂ ನಮ್ಮ ಮೈಂಡಲ್ಲಿರುತ್ತೆ. ಅವರು ಇನ್ನೂ ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಸಾಧನೆ ಕೂಡ ಅವ್ರಿಗೆ ಸಿಗುತ್ತೆ. ಅದೇ ರೀತಿ ಎಲ್ಲ ಮತ್ತೆ ನಮ್ಮ ಕಮಿಟಿ ಮಾಡಿದ್ವಲ್ಲ ಒ ಬಿ ಸಿ ಮೋರ್ಚಾ, ಎಲ್ಲರೂ ಒಳ್ಳೆ ಕೆಲಸ ಮಾಡಿದವರು. ಇನ್ನೂ ಕೆಲವರು ಬೇಜಾರಾಗಿದ್ದಾರೆ, ಯಾಕಂದರೆ ನಮ್ಗೆ ಸ್ಥಾನ ಸಿಕ್ಕಿಲ್ಲ ಅಂತ. ಅವ್ರಿಗೆ ಶಕ್ತಿ ಕೇಂದ್ರದಲ್ಲಿ ಮತ್ತು ಮಹಾಶಕ್ತಿ ಕೇಂದ್ರಗಳಲ್ಲಿ ಎಲ್ಲ ಜೋಡಣೆ ಮಾಡಿ ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಮಹಿಳಾ ಮೋರ್ಚಾ, ನಮ್ಮ ಮಹಿಳಾ ಮೋರ್ಚಾ ಅಂದರೆ ಅವರು ತಾಯಿ ಸಮಾನ. ಯಾಕಂದರೆ ಅವರಿಂದ ನಾವು ಇಷ್ಟವರೆಗೂ ಬೆಳೆದಿದ್ದೀವಿ. ಅವ್ರು ಅವರು ನಮ್ಮನ್ನು ಏನೇ ಮನೆಯಿಂದ ಈಚೆ ಹೋಗ್ಬೇಕಂದ್ರೆ ಫಸ್ಟು ಅವರು ನೀವು ನಾವಿದ್ದೀವಿ, ನೀವು ಹೋಗಿ ಮುಂದಕ್ಕೆ ಕಳ್ಸೋದು ಯಾರಾದರೂ ಇದ್ದರೆ ಅದು ಮಹಿಳಾ ಮೋರ್ಚಾದವರು, ಅವರು ನಮ್ಮ ತಾಯಿ ಸಮಾನ. ಆದರೆ ಇನ್ನೊಂದು ಏನಂದರೆ ಮೋದಿ ಅಂಥವ್ರಿಗೆ ತರ್ಟಿ ತ್ರೀ ಪರ್ಸೆಂಟು ಕೊಟ್ಟು ಅವ್ರಿಗೂ ಒಂದು ಸ್ಥಾನಮಾನ ಇರಬೇಕಂತೇಳಿ ನಮ್ಮ ಪ್ರಧಾನಿ ಹೇಳಿರೋದಕ್ಕೆ ನನಗೆ ಅದು ಇನ್ನೂ ಒಂದು ಒಳ್ಳೆಯ ಖುಷಿ. ಇನ್ನೂ ಮಹಿಳೆಯರನ್ನ ಇನ್ನೂ ಬೆಳೆಸ್ಬೇಕಂತ ಹೇಳ್ತಾ, ಮತ್ತು ಅವ್ರು ಕೊಟ್ಟಿರೋದು ಫಸ್ಟು ನಮಗೆ ಹಿಂಗೆ ಚರ್ಚೆ ಬಂದಾಗ ಅಂಬಿಕಾ ಅಕ್ಕ ಹೆಸರು ಬಂತು. ಹಿಂಗೆ ಅಂಬಿಕಾ ಹೆಸರು ಮುಂಚೆ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಮಹಿಳಾ ಮೋರ್ಚಾದಲ್ಲಿ.
ಕೃಷ್ಣಮೂರ್ತಿ ಆರ್ ಉಪಾಧ್ಯಕ್ಷರು ಮುದೀಲೂರು ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಬಂದಿದ್ದಾರೆ, ಆಶೀರ್ವಾದ ಮಾಡಬೇಕು ಎಲ್ರಿಗೂ. ದೀಕ್ಷೆ ಕೊಡಬೇಕು, ದೀಕ್ಷೆ. ಗಂಗಾಧರ ಉಪಾಧ್ಯಕ್ಷರು ಚಲಪಲ್ಲಿ.
ನಿಮ್ಗೆಲ್ರಿಗೂ ಆಶೀರ್ವಾದ ಮಾಡಬೇಕು, ಎಲ್ರಿಗೂ ಒಳ್ಳೇದಾಗಬೇಕು, ನಿಮಗೂ ಒಳ್ಳೇದಾಗಬೇಕು.
ಗಂಗಾಧರ
ಗಂಗಾಧರ,
ಉಪಾಧ್ಯಕ್ಷರು ಚಲಪಲ್ಲಿ.
ಒಂದೇ ಸರಿ ಹೊಡಿಬೇಕು ಎಲ್ಲರೂ.
ಹೊಡೀರ ಎಲ್ಲಾರು. ಹೀಗೆ ಎಲ್ಲ ಸುಮ್ಮನೆ ಇದ್ದೀರಾ?
ಸಂತೋಷ್ ಉಪಾಧ್ಯಕ್ಷರು ಮರವೆಮನೆ.
ಸಂತೋಷ್.
ಶಿವಕುಮಾರ್ ಎನ್ ಉಪಾಧ್ಯಕ್ಷರು ಅಸಲಿ ಹತ್ಕುಂಟೆ. ಶಿವಕುಮಾರ್ ಬಂದಿಲ್ವಾ? ಕೃಷ್ಣಮೂರ್ತಿ ಕಾರ್ಯದರ್ಶಿ ಬೈಕೂರ್.
ಇಲ್ಲ.
ಬಾಬು ನಾಯ್ಡು ಕಾರ್ಯದರ್ಶಿ ಕದ್ರೇನಹಳ್ಳಿ.
ಶಿವರಾಜ್ ಕಾರ್ಯದರ್ಶಿ ಬೊಮ್ಮಸಂದ್ರ. ಹರೀಶ್ ಯಾದವ್ ಬಾಬಾ ಬೊಮ್ಮಸಂದ್ರ. ಹರೀಶ್ ಯಾದವ್ ಕಾರ್ಯದರ್ಶಿ ಮಂಚನಹಳ್ಳಿ. ಸಂತೋಷ್ ಕಾರ್ಯದರ್ಶಿ ಸುಂಕುಂಟೆ. ಶ್ರೀನಾಥ್ ಬಿವಿ ಕಾರ್ಯಕಾರಿಣಿ ಸದಸ್ಯರು ಬೆಲ್ಪನಹಳ್ಳಿ. ಶ್ರೀನಾಥ್. ಸುಧಾಕರ್ ಕಾರ್ಯಕಾರಿಣಿ ಸದಸ್ಯರು. ಸುಧಾಕರ್. ವೆಂಕಟಾಚಲಪತಿ ಆರ್ ಕಾರ್ಯಕಾರಿಣಿ ಸದಸ್ಯರು. ಮಂಜುನಾಥ್ ಆರ್ ಚಿಕ್ಕನಾಯಕನಹಳ್ಳಿ.
రిపోర్ట్ ಯಾವಾಗ ಕ್ಲಾಸು?
ಮುದ್ದುಕೃಷ್ಣ ಕಾರ್ಯಕಾರಿಣಿ ಸದಸ್ಯರು ಬೈರ್ಪೂರು. ಹರಿನಾಥ್
ಫೋಟೋ
ಹರಿನಾಥ್ ಕೃಷ್ಣಮಂಗಲ ಹರಿ.
ಜೈ ಬಲೋ ಭಾರತ್ ಮಾತಾ ಕಿ ಜೈ. ಬಲೋ ಭಾರತ್ ಮಾತಾ ಕಿ ಜೈ. ಬಲೋ ಭಾರತ್ ಮಾತಾ ಕಿ ಜೈ.
ಜೈ ಜೈ ಶ್ರೀರಾಮ್.
ಮಹಿಳಾ ಮೋರ್ಚಾಕ್ಕೆ ಮಹಿಳಾ ಮೋರ್ಚಾಕ್ಕೆ ಜೈನ್ ರೀ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.